ಗುತ್ತು ಭಂಡಾರದ ಮನೆ ಸೋಮನಾಥ್ ನಾಯ್ಕರ್ನ ಭಜನೆ ನಂಬರ್ದ ಬಲ್ಲಮಲ ಚಾನ್ಸರ್ಲು.
ಕುರ್ನಾಡುಗುತ್ತು ಭಂಡಾರದ ಮನೆ ಸೋಮನಾಥ ನಾಯ್ಕರ್ನ ಭುಜನ ನಂಬರ್ದಿರ್ಲು.
ಕಾರ್ಯಕ್ರಮದ ವೇದಿಕೆ
ಕುರ್ನಾಡುಗುತ್ತು ಭಂಡಾರದ ಮನೆ ಸೋಮನಾಥ ನಾಯ್ಕರ್ನ ಭಜನೆ ನಂಬರ್ದ ಬಲ್ಲದ ಮಲ್ಲ.
ಸ್ವಾಗತ ಕೋರುದಿಲ್ಲ.
ಹದಿಮೂರು ಅರವತ್ತು.
ನಂಬರ್ದ ಬಲಮಲ ಚಾನ್ಸರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು. ನಂದಳಿಕೆ ಶ್ರೀಕಾಂತ ಭಟ್ರನ ಬಿ. ಹನ್ನೆರಡು ಮೂವತ್ತಾರು.
ಮರವಾಳ ಜಯಂತದಾಸರ್ನ ಬಲಮಲ ಚಾನ್ಸರ್ಲು.
ಸ್ವಾಗತಿಸೋಡು ರಾಮಾಂಜನೇಯ ಗೆಳೆಯರ ಬಳಗ ಮೈರ ನೆತ್ತ ಮಾತ ಅತ್ಯಂತ ಗೌರವಪೂರ್ವಕವಾದ ಚೆಂಡೆ ಗೊಂಬೆ ಬ್ಯಾಂಡ್ದ ಸ್ವರತೊಟ್ಟಿಗೆ ಕಾರ್ಯಕ್ರಮದ ವೇದಿಕೆಗೆ ಸಭಾ ವೇದಿಕೆಗೆ ಅತ್ಯಂತ ಗೌರವಪೂರ್ವಕವಾದ ಸ್ವಾಗತ.
ವಿಟ್ಲ ಕುಂಡಡ್ಕ ಮರವಾಳ ಜಯಂತದಾಸರ್ನ. ವಿಟ್ಲ. ಕುಂಡಡ್ಕ ಮರವಾಳ ಜಯಂತದಾಸರ್ನ ಹನ್ನೆರಡು ಮೂವತ್ತೊಂಬತ್ತು. ಹನ್ನೆರಡು.
ಆನಂದ ನಿಲಯ ಶೇಖರೇ ಶೆಟ್ಟರ್ನ ರಡ ನಂಬರ್ದ ಬಲಮಲ ಚಾನ್ಸರ್ಲು.
ಮಾಳ ನಿಲಯ ಶೇಖರ ಶೆಟ್ಟರ್ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು.
ಶ್ರೀಯುತ ಮಕ್ಕಳು ಮಾತ್ರ ಈ ಪೊರ್ತದ ಶ್ರೀಯುತ ಋಷಭ್ ರಾಜ್ ಕೊಟ್ಟಾರಿ ಶಾಲದ ಮಾನಾತಿಗೆ ಕಾರ್ಯಕ್ರಮದ ಸ್ವಾಗತಿಸೋಡು ಬಂದು ವಿನಂತಿ.
ಮಾಳ ಆನಂದ ನಿಲಯ. ಬಿ. ಹನ್ನೆರಡು ಹದಿನೈದು.
ರಡ ನಂಬರ್ದ ಬಲಮಲ ಚಾನ್ಸರ್ಲು.
ಕುರ್ನಾಡ್ ಗುತ್ತು ಭಂಡಾರದ ಮನೆ ಸೋಮನಾಥ ನಾಯ್ಕರ ಎರಡನೇ ನಂಬರ್ದ ಬಲ್ಲ ಮಲ್ಲ ಚಾನ್ಸ್ ತೆರಲು. ಕುರ್ನಾಡ್ ಗುತ್ತು ಭಂಡಾರದ ಮನೆ ಸೋಮನಾಥ್ ನಾಯ್ಕರ್ನ ಹನ್ನೆರಡು ಅರವತ್ತ ನಾಲ್ಕು.
ಮಾಳ ಆನಂದ ನಿಲಯ ಶೇಖರೇ ಶೆಟ್ಟರ್ನ ಒಂದನೇ ನಂಬರ್ದ ಬಲಮಲ ಚಾನ್ಸರ್ಲು.
ಮಾಳಾನಂದ ನಿಲಯ ಶೇಖರೇಶ್ವರ ಭುಜನ ನಂಬರ್ದ ಬಲ್ಲ ಮಲ್ಲ ಕರಿಣ ಕಮಲದ ಎರಡನೇ ಬಹುಮಾನದ ತೀರ್ಪಡೆ ಮಾಳ ಎ ಹನ್ನೆರಡು ಸೊನ್ನೆ ಒಂಬತ್ತು.
ನಂದಳಿಕೆ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದ ಬಲ್ಲಮಲ ಚಾನ್ಸ್ ತರಲು.
ನಂದಳಿಕೆ ಶ್ರೀಕಾಂತ ಭಟ್ರ ಭುಜನ ನಂಬರ್ದ ಬಲ್ಲ ಮಲ್ಲ ನಂದಳಿಕೆ ಎ ಹನ್ನೊಂದು ಅರವತ್ತೆರಡು ಡಬಲ್ ಒನ್.
ಬಂಗಾಡಿ ಕೊಲ್ಲಿ ಯುವ ಬಾಂಧವರನ್ನ ಬಲದ ಮಲ್ಲ ಚಾನ್ಸ್ ತರಲು.
ಬಂಗಾಡಿ ಕೊಲ್ಲಿ ಯುವ ಬಾಂಧವರನ್ನ ಬಲ್ಲವ ಮಲ್ಲ ಚಾನ್ಸ್ ತೆರಲು. ಬಂಗಾಡಿ ಕೊಲ್ಲಿ ಯುವ ಬಾಂಧವರ್ನ ಹನ್ನೆರಡು ಎಂಬತ್ತೈದು.
ರಮ್ಯಾ ರತ್ನಾಕರ ಮಡಿವಾಳರನ್ನ ಬಲದ ಮಲ್ಲ ಚಾನ್ಸ್ ತರಲು.
ಉಡಾರ್ ಬಜಗೋಳಿ ರಮ್ಯಾ ರತ್ನಾಕರ ಮಡಿವಾಳರನ್ನ ಬಲ್ಲದ ಮಲ್ಲ ಚಾನ್ಸ್ ತೆರಲು. ಹನ್ನೆರಡು ತೊಂಬತ್ತೆರಡು. ಪದ್ನಾಲ್ಕು ಜೊತೆಯಲ್ಲಿ ಕೂಟೋಡಿದ್ದಾರೆ.
ಬಾಳೆಪ್ಪಣೆ ಗೊತ್ತು ಬಾಲಾಜಿ ಬೈಲು ಸಂತೋಷ್ ವಿಠಲ್ ರೈಕ್ಲನ ಬಲಮಲ ಚಾನ್ಸ್ ತರಲು.
ಬಾಳಪ್ಪನೆ ಗೊತ್ತು ಬಾಲಾಜಿ ಬೈಲು ಸಂತೋಷ್ ವಿಠಲ್ ರೈಕಲ್ನ ಬಲ್ಲದ ಮಲ್ಲೆರ್ಲು. ಬಾಳಪ್ಪುಡಿ ಗೊತ್ತು.
ಕೊಳಕೆ ಒತ್ತೋರು ಭಾಸ್ಕರ ಸುಬ್ಬಯ್ಯ ಕೋಟೆ ಆಂಡ್ರನ ಬಲದ ಚಾನ್ಸ್ ತರಲು.
ಕೊಳಕೆ ಇವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಬಲ್ಲ ಮಲ್ಲ ಕರಿನ ಕಂಬಳದ ಒಂದನೇ ಬಹುಮಾನದ ತೀರ್ಪಡೆ ಕೊಳಕ್ಕಿರುವತ್ತೂರು ಹನ್ನೊಂದು ಐವತ್ತ ಒಂದು ಡಬಲ್.